ಬಿಜೆಪಿಯ ನಾಯಕರುಗಳಿಗೆ, ಶಾಸಕರುಗಳಿಗೆ, ಅವರ ಜಿಲ್ಲಾಧ್ಯಕ್ಷರಿಂದ ಹಿಡಿದು ರಾಜ್ಯಾಧ್ಯಕ್ಷರಾದ ಬಿ ಎ ವಿಜೇಂದ್ರ ಅವರಿಂದ ಹಿಡಿದು ಉಡುಪಿಯ ಶಾಸಕರಾದಂಥ ಅದೆಂತ ಪೆಟ್ಟಿಸ್ಟ್ ಯಶ್ಪಾಲ್ ಯಶ್ಪಾಲ ಪೆಟ್ಟಿಸ್ಟ್ ಆ ಯಶ್ಪಾಲ್ ಅವರಿಂದ ಹಿಡಿದು ನಮ್ಮ ಗುರುಮೆ ಸುರೇಶ್ ಶೆಟ್ಟರಿಂದ ಹಿಡಿದು ಕಾರ್ಕಳದ ಸುನಿಲ್ ಕುಮಾರ್ ಅವರಿಂದ ಹಿಡಿದು ಕಿರಣ್ ಕುಮಾರ್ ಕೊಡ್ಗಿ ಅವರಿಂದ ಹಿಡಿದು ಗಂಟಿ ಹೊಳೆಯವರೆಗೆ ನಾನು ಹೃತ್ಪೂರ್ವಕವಾದ ಅಭಿನಂದನೆಗಳನ್ನು ಸಲ್ಲಿಸಲಿಕ್ಕೆ ಈ ಕಾರ್ಯಕ್ರಮದಲ್ಲಿದ್ದೇನೆ. ಯಾಕೆಂದರೆ ನೀವು ಮೊನ್ನೆ ಜನಾಕ್ರೋಶ ರ್ಯಾಲಿಯನ್ನು ಮಾಡಿದ್ರಲ್ಲ, ನಿಮ್ಮಷ್ಟು ಗಟ್ಟಿತನದ ನಾಯಕರು ಇನ್ಯಾರೂ ಇರಲಿಕ್ಕೆ ಸಾಧ್ಯ ಇಲ್ಲ. ಕೇಂದ್ರ ಸರ್ಕಾರದ ಜವಾಬ್ದಾರಿಯನ್ನ ನೆನಪಿಸಿಕೊಂಡು ನಿಮ್ಮ ನರೇಂದ್ರ ಮೋದಿ ಅವರು, ನಿರ್ಮಲಾ ಸೀತಾರಾಮನ್ ಅವರು, ಅಮಿತ್ ಶಾ ಅವರ ವಿರುದ್ಧ ಒಂದು ಜನಾಕ್ರೋಶ ರ್ಯಾಲಿಯನ್ನು ಮಾಡಿದ್ರಲ್ಲ ಮಿಸ್ಟರ್ ಬಿ ವೈ ವಿಜೇಂದ್ರ, ನಿಮಗೆ ಸಹಸ್ರ ಸಹಸ್ರ ನಮಸ್ಕಾರಗಳು, ನಿಮಗೆ ಅಭಿನಂದನೆಗಳು. ಇವ್ರನ್ನ ಅಭಿನಂದಿಸಬೇಕಲ್ಲ, ಪಾಪ ಅವರಿಗೆ ಸ್ವಲ್ಪ ಜನರ ಪರ ಜನ ಬೈತಿದ್ದಾರೆ ಅಂತ ಗೊತ್ತಾಗಿದೆ. ನೇರವಾಗಿ ನರೇಂದ್ರ ಮೋದಿ ಅವರಿಗೆ ಪ್ರಶ್ನೆ ಮಾಡಲಿಕ್ಕೆ ಇವರಿಗೆ ತಾಕತ್ತು ಇಲ್ಲ, ದಮ್ಮು ಇಲ್ಲ. ನಿರ್ಮಲಾ ಕುಮಾರ್ ಸೀತಾರಾಮನ್ ಅವರ ಹತ್ರ ಮಾತಾಡೋಣ ಅಂದ್ರೆ ಆಕೆಗೆ ಕನ್ನಡ ಬರೋದಿಲ್ಲ, ಇವರಿಗೆ ಇಂಗ್ಲಿಷ್ ಹಿಂದಿ ಬರೋದಿಲ್ಲ. ಹಾಗಾಗಿದ್ರಿಂದ ಅವ್ರು ಏನ್ ಮಾಡಬೇಕು ಅಂದ್ರೆ ಜನಾಕ್ರೋಶ ಯಾತ್ರೆ ಮಾಡಿ ಕಾಪುವಿನ ಬೀದಿಯಲ್ಲಿ, ಉಡುಪಿಯ ಬೀದಿಯಲ್ಲಿ ತಿರುಗಾಟ ಮಾಡಬೇಕು ಅಂತ ತಿರುಗಾಟವನ್ನು ಮಾಡಿದ ಬಿಜೆಪಿ ಎಲ್ಲ ನಾಯಕರಿಗೂ ಕಿಶನ್ ಹೆಗಡೆ ಅವರೇ ಒಂದು ಅಭಿನಂದನೆ ಹೇಳುವ ಕಾರ್ಯಾಧ್ಯಕ್ಷರ ಪರವಾಗಿ ಆಗ್ಬೋದಲ್ಲ. ಹಾಗಾಗಿ ಬಿಜೆಪಿ ಅವರಿಗೆಲ್ಲರಿಗೂ ಸಹಿತ ಹೃತ್ಪೂರ್ವಕವಾದಂಥ ಅಭಿನಂದನೆಗಳು. ಇನ್ನು ಮುಂದುವರಿಕೆಯ ಭಾಗವಾಗಿ ಅರ್ಥ ಮಾಡ್ಕೋಬೇಕಾಗಿದ್ದ ಸಂಗತಿ ಏನು ಅಂದ್ರೆ, ಕಾಂಗ್ರೆಸ್ಸಿನ ಪಾಲಿಸಿ ಏನು ಅನ್ನೋದನ್ನು ಸೊರಕೆ ಅವರು ಹೇಳಿದರು. ಅದಕ್ಕೆ ಪತ್ರಕರ್ತರಿಗೆ ಒಂದು ಅಂಡರ್ಲೈನ್ ಶಬ್ದ, ಕಾಂಗ್ರೆಸ್ಸಿನ ಪಾಲಿಸಿ ಅನ್ನ ಮೂಲದ್ದು, ಬಿಜೆಪಿಯವರ ಪಾಲಿಸಿ ಕನ್ನ ಮೂಲದ್ದು. ಎರಡೇ ವ್ಯತ್ಯಾಸ. ಕಾಂಗ್ರೆಸ್ನವರ ಪಾಲಿಸಿ ಅನ್ನ ಮೂಲದ್ದು, ಬಿಜೆಪಿಯವರ ಪಾಲಿಸಿ ಕನ್ನ ಮೂಲದ್ದು ಅನ್ನುವಂಥದ್ದನ್ನ ನಾವು ಈ ಸಂದರ್ಭದಲ್ಲಿ ಹೇಳಬೇಕು. ಬಂಗಾರದ ಒಲುಮೆಯನ್ನ ಇರದ ಯಾವ ಹೆಣ್ಣು ಜಗತ್ತಿನಲ್ಲಿ ಇರಲಿಕ್ಕೆ ಸಾಧ್ಯ ಇಲ್ಲ. ಅಂಥದ್ರ ಪರಿಸ್ಥಿತಿಯಲ್ಲಿ ಬಿಜೆಪಿಯವರು ಅಧಿಕಾರಕ್ಕೆ ಬಂದರು. ಒಂದು ಪವನ್ ಅಂದ್ರೆ ಎಂಟು ಗ್ರಾಮು, ಕರೆಕ್ಟ್ ಸರ್ಸಕ್ಕ? ಒಂದು ಪವನ್ ಅಂದ್ರೆ ಎಂಟು ಗ್ರಾಮು. ಎಂಟು ಗ್ರಾಮ್ ಇದ್ರೆ ನಾವು ಅಧಿಕಾರದಲ್ಲಿದ್ದಾಗ ಒಂದು ಗ್ರಾಮ್ ಚಿನ್ನದ ಬೆಲೆ ಎರಡು ಸಾವಿರದ ಮುನ್ನೂರು ರೂಪಾಯಿಂದ ಎರಡು ಸಾವಿರದ ನಾನ್ನೂರು ರೂಪಾಯಿ. ಒಂದು ತಾಳಿಯನ್ನ ಮಾಡಿಸ್ಲಿಕ್ಕೆ ಪ್ರಸಾದ್ ರಾಜ್ ಕಾಂಚನ್ ಅವರೇ ಎರಡು ಗ್ರಾಮ್ ಸಾಕು, ಎರಡು ಗ್ರಾಮ್ ಸಾಕು. ಅಲ್ಲ ನರೇಂದ್ರ ಮೋದಿ ಅವರೇ, ನಿರ್ಮಲಕ್ಕ, ನಮ್ಮ ಹಳ್ಳಿ ಹುಡುಗರಿಗೆ ಈ ಮಲ್ನಾಡು ಕರಾವಳಿಯಲ್ಲಿ ಹೆಣ್ಣು ಸಿಕ್ಕದಿಲ್ಲ, ಹೆಣ್ಣು ಸಿಕ್ಕಿದ್ರೆ ತಾಳಿ ತರಿಸ್ಕೊಡೋಣ ಅಂತಂದ್ರೆ ತಾಳಿ ಕಟ್ಟಕ್ಕೂ ಬಿಡದೇ ಇರೋ ಪರಿಸ್ಥಿತಿಯಲ್ಲಿ ನೀವು ತಂದಿಟ್ಟಿದ್ದೀರಿ ಅಂತಂದ್ರೆ ನಿಮಗೆ ನಾವು ಶೇಮ್ ಶೇಮ್ ಅಂತ ಹೇಳಿದ್ವಿ. ಬಿಜೆಪಿಯ ಯಾವುದೇ ನಾಯಕರು ಈ ಮಾತುಗಳನ್ನ ಕೇಳ್ತಾ ಇದ್ರೆ ಹೇಳಿ, ಜೂನ್ ಐದರ ಒಳಗೆ ಜೂನ್ ಐದರ ಒಳಗೆ ಒಂದು ಪವನ್ ಚಿನ್ನದ ಬೆಲೆ ಒಂದು ಲಕ್ಷದ ಏಳು ಸಾವಿರ ರೂಪಾಯಿ ಆಗ್ತದೆ. ಆ ಒಂದು ಲಕ್ಷದ ಏಳು ಸಾವಿರ ರೂಪಾಯಿ ಆಗದೆ ಇದ್ರೆ ನಾನು ಸಾರ್ವಜನಿಕ ಜೀವನದಲ್ಲಿ ಹಿಜಾಬ್, ಕೇಂದ್ರದಲ್ಲಿ ಉತ್ತರ ಪ್ರದೇಶ ಅಧಿಕಾರಕ್ಕೆ ಚುನಾವಣೆ ಬಂತು, ಬಿಹಾರ ಚುನಾವಣೆ ಬಂತು, ವಕ್ಫ್ ಬಿಜೆಪಿಯ ಯಾವುದೇ ನಾಯಕರಲ್ಲಿ ಕೇಳ್ತಾನೆ, ಬಿಜೆಪಿಯ ಯಾವುದೇ ಬೂತ್ ಅಧ್ಯಕ್ಷರಲ್ಲಿ ಕೇಳ್ತಾನೆ, ಅವರ ಸಂಘ ಪರಿವಾರದ ಯಾವ್ದಾದ್ರು ಕಾರ್ಯಕರ್ತರ ಕೇಳ್ತಾನೆ, ನಾವು ಉಡುಪಿ, ಉತ್ತರ ಕನ್ನಡ, ದಕ್ಷಿಣ ಕನ್ನಡ, ಚಿಕ್ಕಮಗಳೂರು, ಶಿವಮೊಗ್ಗ ಇಷ್ಟನ್ನ ಸೀಮಿತವಾಗಿ ಇಟ್ಟುಕೊಂಡು ನಾವು ನೋಡೋಣ. ಇಡೀ ಜಿಲ್ಲೆಗಳಲ್ಲಿ ಯಾವೊಂದು ಪ್ರದೇಶದಲ್ಲೂ ಸಹಿತ ಹಿಂದೂ ವರ್ಸಸ್ ಮುಸ್ಲಿಂ ವಕ್ಫ್ ಭೂಮಿಗಾಗಿ ಜಗಳ ನಡೆದಿಲ್ಲ, ಯಾವುದೇ ಪ್ರಕರಣಗಳು ಬಾಕಿ ಇಲ್ಲ. ಹಾಗಿದ್ದ ಮೇಲೆ ಈ ಕಾಯ್ದೆಯನ್ನು ಯಾಕೆ ತಂದಿದ್ದೀರಿ? ಬೆಲೆ ಏರಿಕೆಯ ಬಗ್ಗೆ ಪ್ರಸ್ತಾವನೆಯನ್ನು ಮಾಡಿದ್ರು. ನಾನು ನಿಮ್ಮಲ್ಲಿ ಸ್ಪಷ್ಟವಾಗಿ ಹೇಳ್ತೇನೆ, ನಾವು ಕಾಂಗ್ರೆಸ್ನವರು ಸುದೀರ್ಘ ಕಾಲ ಈ ದೇಶವನ್ನು ಆಳ್ವಿಕೆ ಮಾಡಿದ್ದೇವೆ, ಸತ್ಯ. ನಾವು ಸುದೀರ್ಘ ಕಾಲ ದೇಶವನ್ನು ಆಳ್ವಿಕೆ ಮಾಡಿ ಪೆಟ್ರೋಲ್ ರೇಟನ್ನು ಅರವತ್ತೈದು ರೂಪಾಯಿಗೆ ತಂದಿಡಬೇಕಂತಾದ್ರೆ ನಮಗೆ ಅರವತ್ತು ವರ್ಷ ಬೇಕಾಯ್ತು. ನಿಮಗೆ ಅದನ್ನು ನೂರು ರೂಪಾಯಿ ಗಡಿ ದಾಟ್ಸಕ್ಕೆ ಹತ್ತೇ ವರ್ಷ ಸಾಕಾಯ್ತಲ್ಲ. ಇದಕ್ಕೆ ಉತ್ತರ ಕೊಡಬೇಕು ನೀವು. ಶಕ್ತಿ, ತಾಕತ್ತು, ದಮ್ಮು, ಧೈರ್ಯ, ಬಸವರಾಜ ಬೊಮ್ಮಾಯಿ ಹೇಳಿದ್ದು ಅದೆಲ್ಲ ಸ್ವಾಭಿಮಾನ ನಿಮಗಿದ್ರೆ ನಿಮ್ಮ ನಿಮ್ಮ ಪಕ್ಷದ ಕಾರ್ಯಕರ್ತರ ಸಭೆಯನ್ನ ಬಹಿರಂಗ ವೇದಿಕೆಗಳಲ್ಲಿ ನಿಲ್ಲಿಸಿ ಸೇರಿಸಿ ನಮ್ಮ ಈ ಐದು ಗ್ಯಾರಂಟಿ ಯೋಜನೆಗಳು ನಿಮ್ಮ ಮನೆಗೆ ತಲುಪ್ತಾ ಇದೆಯಾ ಇಲ್ಲ ಅಂತ ಕೇಳಬೇಕು. ಅದರ ವಿಡಿಯೋ ಚಿತ್ರೀಕರಣ ಮಾಡಿ ಹೊರಗೆ ಬಿಡಬೇಕು. ಯಾರಾದರೂ ನಿಮ್ಮ ಕಾರ್ಯಕರ್ತರು ನಮಗೆ ಆ ಭಾಗ್ಯ ಬೇಕಾಗಿಲ್ಲ, ನಮ್ಮಮ್ಮನಿಗೆ ಗೃಹಲಕ್ಷ್ಮಿ ಬೇಕಾಗಿಲ್ಲ ಅಂತ ಏನಾದ್ರು ಹೇಳಿದ್ರೆ ಅವರಿಗೆಲ್ಲ ಬಂದು ನಾವೇ ಒಂದು ಹಾರ ಹಾಕಿ ಸನ್ಮಾನ ಮಾಡಿ ನೀವು ಶಾಶ್ವತವಾಗಿ ಬಿಜೆಪಿಲೇ ಇರು ಅಂತ ಹೇಳಿ. ಕರೆಕ್ಟ್ ಅಲ್ಲ ಸರಿ? ಹಾಗಾಗಿ ನಾವು ಒಂದು ಪ್ರೀತಿ, ಮಮತೆ, ವಿಶ್ವಾಸದ ರಾಜಕಾರಣ ಮಾಡೋಣ. ಯುವ ಕಾಂಗ್ರೆಸ್ಸಿನ ಕಾಪು ವಿಧಾನಸಭೆ ಕ್ಷೇತ್ರದವರು ಗಾಡಿಯ ಮನೆಯ ಮೆರವಣಿಗೆಯನ್ನು ಮಾಡಿದ್ದೀರಿ. ನಿಮ್ಮಲ್ಲಿ ಕೈ ಮುಗಿದು ಕೇಳ್ತೀನಿ, ನಾವು ಜನಪರವಾಗಿ ಕೆಲಸ ಮಾಡ್ತಕ್ಕಂಥವ್ರು. ಭವಿಷ್ಯದ ದಿನಗಳಲ್ಲಿ ಹತ್ತತ್ತು ಹದಿನೈದು ಜನರನ್ನ ಸೇರಿಸಿ ಹಳ್ಳಿ ಹಳ್ಳಿಗೆ ಹೋಗಿ ಈ ಎತ್ತಿನ ಗಾಡಿಯ ಮುಖೇನವೇ ನೀವು ಜನಸಂಘಟನೆಯನ್ನು ಮಾಡಿ ಜನರಿಗೆ ಸತ್ಯವನ್ನು ಹೇಳೋದ್ರ ಮುಖೇನ ಮತ್ತೊಮ್ಮೆ ಕಾಂಗ್ರೆಸ್ ಅನ್ನು ಗೆಲ್ಲಿಸಬೇಕು. ಎರಡು ಸಾವಿರದ ಇಪ್ಪತ್ತೆಂಟರಲ್ಲಿ ಯಾರು ಪರಶುರಾಮನ ಪ್ರತಿಮೆಯನ್ನ ಅರ್ಧ ಮಾಡಿ ಮತ್ತರ್ಧವನ್ನು ಲೂಟಿದ್ದಾರೋ ಅವ್ರನ್ನ ಮನೆಗೆ ಕಳಿಸಿ ಪರಶುರಾಮನ ಪ್ರತಿಮೆಯನ್ನ ಸಂಪೂರ್ಣವಾಗಿ ಮಾಡುವವರನ್ನ ಗೆಲ್ಲಿಸಬೇಕು. ಯಾರು ಉಡುಪಿಯಲ್ಲಿ ನಾನು ತಾಂಟುದು ತಾಂಟುದೆ ಅಂತ ಹೇಳ್ತಿದ್ದಾರೆ ಅವರನ್ನ ದಯವಿಟ್ಟು ಕಲ್ಸಂಕ ಸರ್ಕಲ್ನಲ್ಲೇ ನಿಲ್ಲಿಸಬೇಕು, ನಮ್ಮ ಕಾಂಗ್ರೆಸ್ನವ್ರನ್ನ ವಿಧಾನಸಭೆಗೆ ಕಳಿಸಬೇಕು. ಇನ್ನೊಂದು ಇದೆ ದಿನೇಶ್ ಹೆಗ್ಡೆರೆ, ನಿಮ್ಮೂರಲ್ಲಿ ಯಾರ ಹೇಳಿದ್ರು ನನಗೆ ಏನು ತೊಂದರೆ ಇಲ್ಲ ಅಂತ, ಏನು ಮಾತು ಆಡುವುದಿಲ್ಲ, ಆಟನೂ ಆಡೋದಿಲ್ಲ, ಮತ್ತೇನು ಅಂತ ಹೇಳಿದ್ರು. ಸುಮ್ಮನೆ ಇರ್ತಾನೆ, ಏನು ಅದು ಅವ್ರು ಹೇಳಿದ್ರು. ಪ್ರಜಾವಾಣಿಯಲ್ಲಿ ಹಿಂದೆ ಒಂದು ಮುದ್ದುಮಣಿ ಅಂತ ಕಾರ್ಟೂನ್ ಬರ್ತಾ ಇತ್ತು, ಆ ರೀತಿಯಾಗಿದ್ದಾರೆ ನಮ್ಮ ಕಾರ್ಕಳದ ಶಾಸಕರು ಅಂತ. ಹಾಗಾಗಿ ಜನರ ಬಗ್ಗೆ ಪ್ರೀತಿಯಿಂದ ಮಾಡ್ತಕ್ಕಂಥ ಕಾಂಗ್ರೆಸ್ನವ್ರನ್ನ ಗೆಲ್ಲಿಸಿ ಕಳಿಸ್ಬೇಕು. ಅದಕ್ಕಿಂತ ಮುಂಚೆ ನಮ್ಮ ಗೋಪಾಲ್ ಪೂಜಾರರು ಹೇಳಿದ್ರಲ್ಲ, ನಾಡ್ದು ಬರ್ತಕ್ಕಂಥ ಚುನಾವಣೆ ಅದು ತಾಲೂಕು ಪಂಚಾಯತಿ, ಜಿಲ್ಲಾ ಪಂಚಾಯತಿ, ಗ್ರಾಮ ಪಂಚಾಯತಿ ಚುನಾವಣೆ ಇದೆಯಲ್ಲ, ಅದು ಇಲ್ಲಿ ಕೂತವರ ಚುನಾವಣೆ ಅಲ್ಲ, ಅದು ನಿಮ್ಮೆಲ್ಲರ ಚುನಾವಣೆ, ನೀವೆಲ್ಲರೂ ನಾಯಕರಾಗುವ ಚುನಾವಣೆ. ನಿಮಗೆ ಇವತ್ತು ಕಾಂಗ್ರೆಸ್ನವರು ಅಧಿಕಾರವನ್ನು ಕೊಟ್ಟಿದ್ದಾರೆ. ಅದೇನು ಅಂತಂದ್ರೆ ಜನರ ಬಳಿ ಹೋಗಿ ಮತವನ್ನು ಕೇಳಲಿಕ್ಕೆ ನಿಮ್ಗೆ ಶಕ್ತಿಯನ್ನ ಕೊಟ್ಟಿದ್ದಾರೆ. ಅಕ್ಕ, ಗ್ಯಾರಂಟಿ ಕಾರ್ಡ್ ಕೊಟ್ಟಿದ್ದೀವಿ, ಆ ಯೋಜನೆಯನ್ನು ಜಾರಿಗೆ ತಂದಿದ್ದೀವಿ ಅಂತ ಕೇಳಿ ನಿಮ್ಮ ಮನೆಯಲ್ಲಿ ಬಿಜೆಪಿಯವ್ರನ್ನ ಓಡಿಸಿದ ಹಾಗೆ ಓಡಿಸೋದಿಲ್ಲ. ನಿಮಗೆ ಮನೆಯಲ್ಲಿ ಒಳಗೆ ಕೂರಿಸು ಬೆಲ್ಲ ಮಜ್ಜಿಗೆ ಸಕ್ಕರೆಯನ್ನು ಕೊಟ್ಟು ಮತ ನಿಮಗೆ ಹಾಕ್ತೇವೆ ಅಂತ ಹೇಳ್ತಾರೆ. ಇದು ಕಾಂಗ್ರೆಸ್ಸಿನ ರಾಜಕಾರಣ.